ಹಾಂ, ಇದು ನಾನು ಸಿಂಧಿ ಕುರ್ಬೇಡದಿಂದ ಮಾತಾಡಿದ್ರಿ ಪಂಡಿತ್ ಶಿವಪುರಿ ಅಂತ. ನಮ್ಮ ದೋಸ್ತಂದ್ರಿ ಮಿಟ್ಟು ಸಾಬ್ ತಟಗಾರ ಅವ್ರದ್ರಿ. ಇದು ಹೊಲ ಬಾಜುಕ್ ಐತ್ರಿ. ಅದನ್ನ ನೋಡಾಕ್ ಬಂದ್ರು. ಇದು ಬೆಂಡೆಕಾಯಿ ಚಲೋ ಐತಿ ಮತ್ತು ಇದು ಕಾಯಿ ಚಲೋ ಐತ್ರಿ. ಕಾಯಿ ಇಳುವರಿನೂ ಐತಿ, ರೇಟ್ ಮಾರ್ಕೆಟು ಐತಿ, ಕಾಯಿ ಮುರಿಯಾಕು ಚಲೋ ಐತ್ರಿ ಇದು. ಮತ್ತು ಇದು ಸುಂಕು ಪಂಕು ಇದು ಯಾವುದಿಲ್ಲ, ಮತ್ತು ಸುಂಕು ಅದು ಏನಿಲ್ಲ, ಚಲೋ ಐತ್ರಿ. ಮತ್ತು ಮಾರ್ಕೆಟ್ದಾಗೂ ಇದು ಮಾರ್ಕೆಟ್ ಐತ್ರಿ, ಇದಕ್ಕೆ ರೇಟ್ ಐತಿ. ಮತ್ತು ಇನ್ನೊಂದು ಇದು ಹೂ ಪೂ ಚಲೋ ಐತಿ, ರೋಗದು ಯಾವ ಬರಂಗಿಲ್ಲ. ಮತ್ತು ಇದು ಯಾವ ಥರನೂ ರೋಗ ಇಲ್ಲ, ಕಾಯಿ ಚೆನ್ನಾಗಿ ಬರ್ತೈತ್ರಿ. ಮತ್ತು ಇನ್ನೊಂದು ಇದೀಗ 7-8 ಸರಿ ಕಟಿಂಗ್ ಮಾಡಿದ್ರು ಕಾಯಿ ಇದನ್ನ. ಇನ್ನೂ ಕಾಯಿ ಇನ್ನೂ ಜಾಸ್ತಿ, ಇನ್ನೂ ಒಂದು 8-10 ಸರಿ ಕಟಿಂಗ್ ಆಗೋಟ್ ಐತ್ರಿ ಇದು ಉತ್ಪನ್ನ. ಈಗ ಹರಿಯಾಕತ್ತು ನಾವು ಒಂದು ತಿಂಗಳ ಐತ್ರಿ. ಇನ್ನೂ ಚಲೋ ಐತಿ ನೋಡ್ರಿ ಇದೆಲ್ಲ. ಯಾವುದು ಥರ ರೋಗ ಪಾಗ ಯಾವುದು ಏನು ಬರಂಗಿಲ್ಲ. ಇದು ಕಂಪ್ನಿ ಚಲೋ ಐತ್ರಿ, ದೀಪಾ ಆರ್ರೋಟಿಸ್ ದೀಪಾ ವೆರೈಟಿ ಕಾಯಿ ಚಲೋ ಐತಿ ನೋಡ್ರಿ. ಏನ್ರ ಮಾರ್ಕೆಟ್ದಾಗೂ ಮಾರ್ಕೆಟ್ ಐತ್ರಿ ಕಾಯಿಗೆಲ್ಲ, ಅದಕ್ಕೂ ಚಲೋ ಐತ್ರಿ. ಹೈಟು ಐತ್ರಿ ಇದು. ಹೈಟು ನಮ್ಮ ಮನುಷ್ಯನ ತಲೆ ಬರೋಬ್ಬರಿ ಐತ್ರಿ ಹೈಟಿಗೆ. ಇನ್ನೂ ಚಲೋ ಬರ್ತೈತ್ರಿ ಇದು. ಹಾಂ, ಕಟಿಂಗು ಐತ್ರಿ ಕಾಯಿ, ಈ ಥರ ಕಾಯಿ ಅದಾವ್ರಿ. ಈ ಕಾಯಿ ಶೈನಿಂಗು ಐತ್ರಿ ಇದೆಲ್ಲ. ಇದು ಮುರಿಯಾಕು ಈಜಿ ಐತ್ರಿ ಎಲ್ಲ. ಇದು ಈ ಥರ ಕಾಯಿ ಐತ್ರಿ ಇದೆಲ್ಲ. ಹಿಂಗೆ ನೋಡ್ರಿ ಹಾಕ್ಬೋದು, ಚಲೋ ಐತ್ರಿ ಇದು. ರೈತರಾಗಿ ನಾವು ಒಂದು ರೈತರ ಆಜು ಬಾಜು ರೀ, ಕಾಯಿ ಚಲೋ ಅದಾವ್ರಿ ಇವೆಲ್ಲ. ಇನ್ನು ಯಾರ ರೈತರು ಬೆಳ್ಸಾರಿದ್ರೆ ದೀಪಾ ವೆರೈಟಿ ಹಾಕಿ ಬೆಳೆಸ್ಬೋದು, ಕಾಯಿ ಚಲೋ ಐತ್ರಿ ಇದ. ಇದು ನಾವು ಇಲ್ಲಿ ನಮ್ಮ ಸಿಂಧಿ ಕುರ್ಬೇಡ್ದಾಗ ಭಾಳ ಜನ ಹಾಕಿದ್ವಿ ಕಾಯಿ ಇದನ್ನ, ಚಲೋ ಐತ್ರಿ. ಇದನ್ನ ಯಾರು ಬೇಕಾದ್ರೂ ಮಾಡ್ಬೋದು ರೀ. ಇದನ್ನ ಅಡ್ಡಿ ಇಲ್ರಿ. ಏನು ಯಾ ಹೆಣ್ಮಕ್ಳು ಹುಡುಗರು ಮುರಿದ್ರು ಏನು ತೊಂದ್ರೆ ಆಗೋದಿಲ್ಲ. ಈ ಥರ ಕಾಯಿ ಅದಾವ್ರಿ, ಇಷ್ಟು ಉದ್ದದವ್ರಿ. ಈಗ ನಿನ್ನೆ ಇವತ್ತ ಹರಿದಿದ್ರು ಬೆಳಗ್ಗೆ, ನಿನ್ನೆ ಹರಿದ ಕಾಯಿ ಇನ್ನ ಇವತ್ತು ಮತ್ತೆ ಈ ನಮ್ನಿ ಬಂದವ್ರಿ. ಒಂದು ದಿನ ಬಟ್ ಒಂದು ಡೈಲಿ ಇದಕ್ಕೆ ಹೆಚ್ಚು ಜಾಸ್ತಿ ಉದ್ದ ಆಕಾವ್ರಿ. ಕಾಯಿ ಇಳುವರಿ ಚಲೋ ಐತ್ರಿ.